ತರಲೆ ಕಾನಳ್ಳಿ ಕುಳ್ಳ ಅಂತ. ಚೂರು ಈ ಬಗ್ಗೆ ಈ ಇದ್ರೊಳಗೆ ಒಂದು ಸತಿ ಕಾನಳ್ಳಿ ಕುಳ್ಳನ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ತೀನಿ. ಕಾನನಹಳ್ಳಿ ಅಂತ ಅಲ್ಲೊಂದು ರಿಸರ್ವ್ ಫಾರೆಸ್ಟ್ ಇದೆ. ಅಲ್ಲಿ ಈ ಆನೆ ಒಂದು ದಿವಸ ಇದ್ದಾಗ ಒಂದು ಮಾರುತಿ ವ್ಯಾನ್ನ ಬೆನ್ನಟ್ತದೆ. ಮತ್ತೆ ಹೇಗೆ ಅದು ಎಂಥ ಹುಷಾರಿದೆ ಅಂದರೆ ಆನೆ, ಅದು ಎಷ್ಟು ಸ್ಪೀಡು ಮುಂದೆ ಹೋಗ್ತದೆ ಕಾಡೊಳಗೆ ಅಷ್ಟೇ ಸ್ಪೀಡು ರಿವರ್ಸಿಗೆ ಬರ್ತದೆ. ಅಂದರೆ ನಾವು ವೆಹಿಕಲ್ನ ರಿವರ್ಸಿಗೆ ಹೊಡಿತೀವಲ್ಲ ಆ ರೀತಿ ಬರುತ್ತೆ. ಭಾರಿ ಶಾರ್ಪ್ ಆಗಿದೆ. ಜೊತೆಗೆ ಅವು ಆ ಆನೆ ಈಗ ನಾವು ಏನು ದುಬಾರಿಯಲ್ಲಿ ಒಂದು ಆನೆ ಹಿಡಿದು, ಅಲ್ಲೊಂದು ಮಕನ ಆನೆ, ಅವನೊಬ್ಬ ದೊಡ್ಡ ಅಕ್ಕಿ ಕಳ್ಳ, ಸೊಸೈಟಿ ನುಗ್ಗಿ ಅಕ್ಕಿನ ತಂದು ಹೊರಗೆ ಹಾಕಿ ಈ ಕಾನಳ್ಳಿ ಕುಳ್ಳ ಅನ್ನೋ ಆನೆ ಉಂಟಲ್ಲ ಅದನ್ನ ಇವನು ದತ್ತು ತಗೊಂಡು ಇವನೇ ಸಾಕ್ತಾ ಇದ್ದ. ಜೊತೆನೇ ಕರ್ಕೊಂಡು ತಿರ್ಗೋದು. ನಮ್ಮೂರಿಗೆ, ನಮ್ಮ ಆ ಕೊರೋನಾ ಟೈಮಲ್ಲಿ ನಮ್ಮೂರಿಗೆ ಬಂದಾಗ, ಕೊರೋನಾ ಟೈಮಲ್ಲಿ ಇಡೀ ಕರ್ನಾಟಕದಲ್ಲೇ ಲಿಕ್ಕರ್ ಬ್ಯಾನ್ ಆದಾಗ ಮಲೆನಾಡಲ್ಲಿ, ಕೊಡಗಲ್ಲಿ ಎಲ್ಲ ಕಡೆನೂ ಕಳ್ಳಬಟ್ಟಿ ತಲೆ ಎತ್ತಿತ್ತು. ಕಳ್ಳಬಟ್ಟಿ ಬ್ರಿಟಿಷರು ಬರ ಹಿಂದಿಂದಲೂ ನಮ್ಮ ಜನಗಳು ತಯಾರಿಸಿ ಕುಡಿತಿದ್ರು, ಈಗಲೂ ತಯಾರಿಸಿ ಕುಡಿತಾರೆ. ಅದು ಅವರ ಹಕ್ಕು, ಅದು ನಮ್ಮ ಹಳ್ಳಿ ನಮ್ಮ ಮಲೆನಾಡಿನವರದ ಹಕ್ಕು, ಅದು ಅದನ್ನು ತಯಾರಿಸಿ ಕುಡಿಯೋದು. ಅದು ಬೇರೆ, ಅದು ಬೇಕಾದ್ರೆ ಇನ್ನೊಂದು ದಿವಸ ಮಾತಾಡೋಣ ಆ ವಿಚಾರನ. ಅಲ್ಲಿಂದ ನಮ್ಮ ಸಕಲೇಶ್ಪುರದ ಹತ್ರ ಹಾನ್ಬಾಳ ಅಂತಿದೆ. ಹಾನ್ಬಾಳಿಂದ 3 ಕಿಲೋಮೀಟರ್ ದೂರದಲ್ಲಿ ಒಂದು ದೊಡ್ಡ ಫಾಲ್ಸ್ ಇದೆ, ಅಬ್ಬಿ ಫಾಲ್ಸ್ ಅಂತ. ಅಲ್ಲಿ ಒಂದು ಸ್ವಲ್ಪ ಕಾಡಿತ್ತು. ಆ ಕಾಡಿಗೆ ಬಂದು ಸೇರ್ಕೊಂಡ ಈ ಕಾನಳ್ಳಿ ಕುಳ್ಳ ಮತ್ತು ನಮ್ಮ ಮಕನ, ಈಗ ದುಬಾರಲ್ಲಿ ಉಂಟಲ್ಲ ಮಕನ, ಅಲ್ಲಿ ಯಾವನೋ ಒಂದು ಬ್ಯಾರಲು ಸರಬು ಹೊಳೆ ಅಂತೀವಿ ನಾವು, ಅದಕ್ಕೆ ಮಡ್ಡಿ ಅಂತೀವಿ, ಅದನ್ನಿಟ್ಟಿದ್ದ. ಮಡ್ಡಿ ಅಂದರೆ ಅದಕ್ಕೆ ಬೆಲ್ಲ ಹಾಕಿ, ಅದಕ್ಕೆ ಅಮೋನಿಯಂ ಹಾಕಿ, ನೀರೊಳಗೆ ಹಾಕಿ ಬ್ಯಾರಲಲ್ಲಿ ಇಡ್ತಾರೆ. ಅದೊಂದು 5-6 ದಿವಸದ ಮೇಲೆ ಅದನ್ನ ಬಟ್ಟಿ ಕಾಯಿಸ್ತಾರೆ. ಅದು ಬೇರೆ ಒಂದು ವಿಧಾನ. ಇವು ಬಂದು ಇವನು ದತ್ತುಪುತ್ರ ಇಬ್ಬರು ಕೂಡ್ದು ಟೈಟಾಗಿರ್ತಾರೆ. ನನಗೆ ಗೊತ್ತಿಲ್ಲ. ನಾನು ನಮ್ಮೂರಿಂದ, ನನ್ನ ಸ್ವಂತ ಊರಿಂದ 3 ಕಿಲೋಮೀಟ್ರು 2 ಕಿಲೋಮೀಟ್ರ್ ದೂರದಲ್ಲಿ ಜೀಪಲ್ಲಿ ಬಂದು ಆ ಭಾಗಕ್ಕೆ ಅಲ್ಲಿಂದ ಶಾರ್ಟ್ ಕಟ್ಟಲ್ಲಿ ಬಂದು ನಾನು ಒಂದು ಕಡೆ ಕ್ಯಾಮ್ರಾ ಹಿಡಿದು ಕೂತಿದ್ದೆ. ಆ ಕಡೆಯಿಂದೆಲ್ಲ ಪಟಾಕಿ ಹಾಕ್ತಾಯಿದ್ರು. ಸಾಯಂಕಾಲ 3-4 ಗಂಟೆ. ನಂಗೆ ಗೊತ್ತಿತ್ತು ಇದು ಏನೋ ಆಗಿದೆ ಇಲ್ಲಿ ಸರ ಬಿಡೋ ಜಾಗ ಅಂತ. ನನ್ನ ನೋಡಿ ಒಂದು 100 ಮೀಟ್ರ್ ದೂರದಿಂದ ಅಟ್ಟಿಸ್ಕೊಂಡು ಬಂತು. ನಾನು ಒಂದಲ್ಲ ನದಿ ಇದೆ, ನಮ್ಮಲ್ಲೊಂದು ನದಿ ಇದೆ, ವರ್ಷದ ಎಲ್ಲ ಕಾಲದಲ್ಲಿ ತುಂಬಿ ಹರಿಯ ಒಳ್ಳೆ ನದಿ ಅದು, ಬೆಣ್ಣೆ ಹಳ್ಳ ಅಂತ, ಬೆಣ್ಣೆಗನ ಹಳ್ಳ.
ಅಲ್ಲಿ ಒಂದು ನದಿ ಕೆಳಗಡೆಯಿಂದ ಮೇಲೆ ಸುಮಾರು ಒಂದು 15 ಅಡಿ ಎತ್ತರದಲ್ಲಿ, ಅದಕ್ಕಿಂತ ಮೊದಲೇ ಯಾವ ರೀತಿ ಅಲ್ಲಿಂದ ಇಳಿದ್ಬೇಕು ಕೆಳಗೆ, ಆನೆ ಬಂದರೆ ಹತ್ತಬೇಕು ಅನ್ನೋದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಯಾವ ಕಡೆಯಿಂದ ಬಂದರು ಯಾವ ರೀತಿ ತಪ್ಪಿಸ್ಕೋಬೋದು ಅಂತ ಮಾಡ್ಕೊಂಡು ಒಂದು ಮರದ ಬಡ್ಡೆ ನಿಂತಿದ್ದೆ. ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡೋಕೆ ಬಂತು. ನಾನು ಆ 15 ಅಡಿಯಿಂದ ಕೆಳಗೆ ಜಂಪ್ ಮಾಡಿದೆ. ನಾನು ಕೂತಿದ್ದೀನಿ, ನನ್ನ ತಲೆ ಮೇಲೆ ಒಂದು 10 ಅಡಿ ಎತ್ತರದಲ್ಲಿ ಆನೆ ನಿಂತಿದೆ. ಅದು ಸೊಂಡ್ಲಲ್ಲಿ ಉಸಿರು ಬಿಡ ಬಿಸಿ ಉಸಿರು ನನ್ನ ಮುಖಕ್ಕೆ ಬೀಳ್ತಾ ಉಂಟು, ಬುಸ್ ಬುಸ್ ಅಂತ. ಆಮೇಲೆ ಈ ನನಗೆ ಅವಾಗ ಗೊತ್ತಾಯಿತು ಇದು ಶರಾಬ್ ಕುಡ್ದಿದೆ ಅಂತ. ಅಷ್ಟೊತ್ತಿಗೆ ನಾನು ಏನು ಮಾಡಿದೆ, ಈ ಆನೆ ಸವಸ್ ಬೇಡ ಅಂತ ಹೇಳಿ ನದಿ ದಾಟ್ಬೇಕಾರೆ ಅದಕ್ಕೆ ಅಲ್ಲಿ ಅಷ್ಟು ಎತ್ತರದಿಂದ ಇಳಿಯೋಕೆ ಆಗಲಿಲ್ಲ, ಅದು ಹೆದರಿ ಬಿಡ್ತು. ನನ್ನ ಮೇಲೆ ಆ ಕಡೆ ಒಂದು ಯಾವುದೋ ಕಾಫಿ ಎಸ್ಟೇಟ್ ಇತ್ತು, ಅಲ್ಲಿಂದ ಆದ್ರೆ ಅಲ್ಲಿ ನಿಂತಿತ್ತು. ಅಲ್ಲಿಂದ ಒಂದು 2 ಅಡಿಕೆ ಮರ ನನ್ನ ಮೇಲೆ ತೆಗೆದು ದೂಕ್ತು. ಅವು ಬಡಾರ್ ಬಡಾರ್ ಅಂತ ನದಿಗೆ ಬಿದ್ದು ನಾನು ಅಲ್ಲಿಂದ ತಪ್ಪಿಸ್ಕೊಂಡು ಓಡಿ ಬಂದಿದ್ದೆ. ಆಮೇಲೆ ಏನಾಯಿತು, ಆಮೇಲೆ ಅಲ್ಲಿಂದ ಆ ಕಡೆ ಹೋಯಿತು. ಅಲ್ಲಿಂದ ಅಕ್ಕಿ ಕದಿಯಕ್ಕೆ ತುಂಬ ಕಿತ್ಕೊಂಡು ತಿಂತಿತ್ತು. ಆ ಅಕ್ಕಿ ಸೊಸೈಟಿ ಬಾಗಲ್ನೆಲ್ಲ ಮುರಿದು ಅಕ್ಕಿ ಚೀಲ ತೆಗೆದು ಅಲ್ಲಿ ರೋಡಿಗೆ ಹಾಕಿ ಈ ಕಾನಹಳ್ಳಿ ಕುಳ್ಳಿಗೆ ಕೊಡ್ತಿತ್ತು. ಈ ಕಾನಹಳ್ಳಿ ಕುಳ್ಳುನು ಕಳ್ಳ ಆದ. ಇಬ್ಬರಳು ಬುಟ್ಟಿ ಸರಬ್ ಕುಡಿಯೋದು, ಅಲ್ಲೆಲ್ಲಾರ ಹೋಗಿ ನುಗ್ಗೋದು, ಇಲ್ಲ ಇನ್ನೆಲ್ಲ ಬಂದು ಅಕ್ಕಿ ತಿನ್ನೋದು, ಇಲ್ಲ ಶರಾಬ್ ಕುಡಿಯೋದು, ಇದೇ ಮಾಡ್ಕೊಂಡಿದ್ದು. ಇದು ಉಪದ್ರ ತಡೆಯೋಕ್ಕಾಗ್ದಲೆ ಇದನ್ನ ಹಿಡ್ದಾಯ್ತು. ಇದು ಅಂದರೆ ಮಗನಾನ. ಆಮೇಲೆ ಈ ಕಾನಹಳ್ಳಿ ಕುಳ್ಳಿಗೆ ಏನಾಗ್ಬಿಡ್ತು, ಅನಾಥ ಆಗ್ಬಿಟ್ಟ. ಅವನು ಹೋಗಿ ಅವನು ಆಮೇಲೆ ಈ ಮಕನ ಈಗ ಒಂದು ಸ್ವಲ್ಪ ಒಂದು 5G ಆಗ್ಬಿಟ್ಟಾನೆ, ಈಗ ಒಂದು 15 ವರ್ಷ ಆಗ್ಬಿಟ್ಟಾನೆ. ಇತ್ತೀಚೆಗೆ ನಮ್ಮ ಪ್ಲಾಂಟ್ರ್ ಒಬ್ರು ಗೌಡ್ರನ್ನ ಅಟ್ಟಿಸ್ಕೊಂಡು ಹೋಗಿ ಟೆರಸ್ ಮೇಲೆ ಹಚ್ಚಿಬಿಟ್ಟ. ಹಾಗೆ ಆಗಿ ಅವರೆಲ್ಲ ಈ ಗುಂಪಲ್ಲಿ ಅವ್ರ ಜೊತೆ ಈ ಮೌಂಟೇನ್ ಅಲ್ಲ ಸಾರಿ ಕ್ಯಾಪ್ಟನ್ ಎಲ್ಲ ಇದ್ದರು. ಎಲ್ಲ ಸುಖವಾಗಿ ಭಾರಿ ಚೆನ್ನಾಗಿ 3 ತಿಂಗಳಿಂದ ಆಟ ಆಡ್ಕೊಂಡಿದ್ರು. ಅಲ್ಲಿ ಇದು ನಿರಂತರವಾಗಿ ಆ ಕಡೆ ಹೊಲದಲ್ಲಿ ದಾಳಿ ಮಾಡಿ ಮಾಡಿ ರಾಗಿ ಎಲ್ಲ ತಿಂದು ಎಲ್ಲ ಹೆಣ್ಣಾನೆಯಿಂದ ಹಿಡಿದು ಗಂಡಾನೆ ಎಲ್ಲವೂ ಮದ ಬಂದು. ಅದೇ ಸಮಯದಲ್ಲಿ ಇವೆಲ್ಲ ಜಗ್ಬೋರ್ನಹಳ್ಳಿ ಅಂದರೆ ಅದೊಂದು ರಿಸರ್ಚ್ ಫಾರೆಸ್ಟ್. ನಾನು ಮೊನ್ನೆ 2 ದಿವಸ ಅಲ್ಲಿ ಹೋದಾಗ ಅದರೊಳಗೆ ನೀರಿದೆ, ಅದ್ರ ಪಕ್ಕ ಒಂದು ಚಿಕ್ಕದೊಂದು ನದಿ ಹರಿತಿದೆ. ಆ ಭಾಗದಲ್ಲಿ ಇವುಗಳು ಬೀಡು ಬಿಟ್ಟಿದ್ದು 200 ಚಿಲ್ಲರೆ ಎಕರೆ ಅದೊಂದು ಬುಷ್ ಕಾಡು. ಅದ್ರ ಸುತ್ತ ಭತ್ತ, ರಾಗಿ, ಜೋಳ ಎಲ್ಲವೂ ಇದೆ, ಈಗಲೂ ಇದೆ, ಈಗಲೂ ಅಲ್ಲೇ ಆನೆಗಳಿದ್ದಾವೆ.